ಈ ಒಂದು ಫಲೋಡಾ ಪಂಚನ್ನ ನಾನು ಟೇಸ್ಟ್ ಮಾಡಿದೆ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನಿಮಗೆ ಡೇಟ್ಸ್ ಪಿಕ್ಕಲ್ ಸಿಗತ್ತೆ, ನೀವು ನೋಡ್ತಾ ಇರ್ಬೋದು ಡೇಟ್ಸ್ ಪಿಕ್ಕಲ್. ಇಲ್ಲಿ ಸ್ಪೆಷಲ್ ಆಗಿರುವಂತಹ ಅವಿಲ್ ಮಿಲ್ಕ್ ಅನ್ನ ಕೊಟ್ಟಿದ್ದಾರೆ. ಐಸ್ ಕ್ರೀಮ್ ಹಾಕಿ ಬೇಕಾಗಿರುವಂತಹ ಅವಿಲ್ ಮಿಲ್ಕ್. ನಮಸ್ಕಾರ. ಸುಳ್ಯದ ಪೈಚಾರು ಬೆಳೆಯುತ್ತಿರುವಂತಹ ಈ ಪೈಚಾರಿಗೆ ಎಲ್ಲವೂ ಕೂಡ ಇತ್ತು, ಆದ್ರೆ ಏನೋ ಒಂದು ಕಡಿಮೆ ಇದೆ, ಏನೋ ಒಂದು ಮಿಸ್ ಹೊಡಿತಿದೆ ಅಂತ ಅನಿಸ್ತಾ ಇತ್ತು. ಹೌದು, ಈ ಬಿಸಿಲಿನ ಬೇಗೆಗೆ ದಣಿದು ಬಂದವರಿಗೆ ಏನಾದರೂ ಫ್ರೆಶ್ ಜ್ಯೂಸ್ ಕುಡಿಬೇಕು, ಅಥವಾ ಹೊಟ್ಟೆಗೆ ತಂಪಾಗಿರುವಂತಹ ಒಂದು ಹಣ್ಣಿನ ಜ್ಯೂಸ್ ಕುಡಿಬೇಕು, ಅಥವಾ ಸಂಜೆ ಹೊತ್ತಿಗೆ ಒಂದು ಬೆಚ್ಚಗೆಯ ಚಹಾ ಕುಡಿಬೇಕು ಅನಿಸ್ತಾ ಇದ್ರೆ ಅಂಥವರಿಗೆ ಪೈಚಾರ್ನಲ್ಲಿ ಒಂದು ಅಂದವಾಗಿರುವಂತಹ ಒಂದು ಹೋಟೆಲ್ನ ಕೊರತೆ ಇತ್ತು. ಆದರೆ ಇದೀಗ ಪೈಚಾರಿನ ಜಾಲ್ಸೂರು ರಸ್ತೆಯಲ್ಲಿ ಒಂದು ಹೊಸದಾಗಿರುವಂತಹ ಟೀ ಆ್ಯಂಡ್ ಜ್ಯೂಸ್ ಲ್ಯಾಬ್ ಅನ್ನುವಂತಹ ಒಂದು ಹೋಟೆಲ್ ಪ್ರಾರಂಭವಾಗಿರುವಂತಹದ್ದು, ಇವತ್ತು ಓಪನ್ ಆಗಿರುವಂತಹದ್ದು. ಹಾಗಾದ್ರೆ ನಾನು ಒಳಗಡೆ ಹೋಗಿ ಇಲ್ಲಿರುವಂತಹ ಸ್ಪೆಷಲ್ ಐಟಮ್ಗಳೇನು ಅನ್ನೋದನ್ನು ತೋರಿಸ್ತೀನಿ, ಬನ್ನಿ. ಎಸ್, ನಾನು ಹೇಳ್ತಾ ಇದ್ದೆ ಸುಳ್ಯದಂತಹ ಪೈಚಾರಿನಲ್ಲಿ ಒಂದು ಟೀ ಹಾಗೂ ಜ್ಯೂಸ್ ಲ್ಯಾಬ್ ಅನ್ನುವಂತಹದ್ದು ಓಪನ್ ಆಗಿರುವಂತಹದ್ದು ಅಂತ. ಅದು ಕೂಡ ಪೈಚಾರ್ನಿಂದ ಜಾಲ್ಸೂರ್ ರೋಡ್ನಲ್ಲಿ. ಈ ತರ ಟೂರಿಸ್ಟ್ಗಳು ಹೋಗ್ತಾ ಇರುವಾಗ ಈ ತರ ಒಂದು ಐಟಮ್ಸ್ಗಳನ್ನ ಏನಾದರೂ ನಮಗೆ ಉಪ್ಪಲ್ಲಿ ಹಾಕಿರುವಂತಹ ಐಟಮ್ಸ್ಗಳನ್ನ ತಿನ್ಬೇಕು ಅಂತ ಅನಿಸಿದ್ರೆ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಐಟಮ್ಗಳನ್ನ ಇಟ್ಟಿರುವಂತಹದ್ದು. ಒಳಗಡೆ ಕೂಡ ಹೋಗ್ತೀನಿ, ಒಳಗಡೆ ಹೋಗಿ ಅಲ್ಲಿರುವಂತಹ ಸ್ಪೆಷಲ್ ಐಟಮ್ಗಳೇನು ತೋರಿಸ್ತೀನಿ, ಬನ್ನಿ. ಸರಿ, ಇವತ್ತು ನಿಮ್ದು ಶಾಪ್ ಓಪನ್ ಆಗಿದೆ ಅಲ್ವಾ?
ಅದೇ
ಏನೆಲ್ಲ ಸ್ಪೆಷಲ್ ಐಟಮ್ಸ್ ಇದೆ ಹೇಳಿ.
ಇವತ್ತಿನ ಸ್ಪೆಷಲ್ ಇದೆ ಪಾಲಡ ಬಂಚ್ ಇದೆ, ಮತ್ತು ಕೇರಳ ಸ್ಟೈಲಾಗಿ.
ಓಕೆ, ಅಂದ್ರೆ ಪಾಲಾಡ್ ಪಂಚ್ ಅಂದ್ರೆ ಕೇರಳ ಶೈಲಿಯ. ಓಕೆ, ಏನೆಲ್ಲ ಹಾಕ್ತೀರಾ ಅದಕ್ಕೆ, ಹೇಗೆ ಇರುತ್ತೆ?
ಅದರಲ್ಲಿ ನಮ್ಮ ವೀಕ್ನೆಸ್ ಅದೇ ಹೇಳೋದಲ್ಲ, ಅದಲ್ಲ ಟೇಸ್ಟ್ ನೋಡಬೇಕು ಅದೇ.
ವೀಕ್ನೆಸ್ ಹೇಳೋದಿಲ್ಲ. ಓಕೆ, ಇಲ್ಲಿ ಬಂದು ಟೇಸ್ಟ್ ನೋಡಬೇಕು ಜನರು. ಓಕೆ, ನೆಕ್ಸ್ಟ್ ಏನಿದೆ?
ಮತ್ತು ಇಲ್ಲಿ juice lab special milk shake ಇದೆ.
Okay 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 ಎಲ್ಲ ಇದೆ.
ಮತ್ತು dates magic, tender magic, mango Malba, Kannur cocktail, honey falooda, royal falooda, nool paratha, kottu paratha, chicken kondattam, Schezwan fried rice ಇತ್ಯಾದಿ ಇಲ್ಲಿ ಲಭ್ಯವಿದೆ. ಇದೆ
ಓಕೆ, ಬೇರೆ ಬೇರೆ ಐಟಮ್ಸ್ ಚಿಕನಲ್ಲಿ ಬೇರೆ ಏನೆಲ್ಲ ಇದೆ? ಗ್ರಿಲ್.
ಚಿಕನಲ್ಲಿ ಪೆಪ್ಪರ್ ಚಿಕನ್ ಇದೆ, ಅಲ್ಫಾಮ್ ಪೆರಿ ಪೆರಿ ಇದೆ, ಮತ್ತು ಹನಿ ಅಲ್ಫಾಮ್ ಇದೆ, ಮತ್ತು ಕಾಂದಾರ್ ಅಲ್ಫಾಮ್ ಇದೆ, ಸಾದಾ ಎಲ್ಲ ಅಲ್ಫಾಮ್ ಇದೆ, ಕ್ಲಾಸಿಕ್ ಆಗಿದೆ.
ಓಕೆ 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 ಎಲ್ಲ ಇದೆ. ಚೈನೀಸ್ ಫುಡ್ ಏನಿದೆ?
Pepper chicken, butter chicken, chilli chicken, ginger chicken, garlic chicken, chukka chicken, chicken kondattam ಎಲ್ಲ ಮುಂತಾದ ಎಲ್ಲ ಐಟಮ್ಸ್ ಇದೆ.
okay ಎಲ್ಲ ಇದೆ. ಓಕೆ, ಟೀ
ಟೀಯಲ್ಲಿ ಮಸಾಲ ಟೀ, ಸಾದಾ ಟೀ ಆಗಿ ಇದೆ.
ಓಕೆ
ಮತ್ತು ಇಲ್ಲಿ ನಮ್ಮ ಪಿಕ್ಕಲ್ ಇದೆ, ನಮ್ಮ ಡೇಟ್ಸ್ ಪಿಕ್ಕಲ್, ಗಾರ್ಲಿಕ್, ಮತ್ತು ಫಿಶ್ ಬೇಕಾದರೆ, ಮತ್ತು ಚಿಕನ್ ಎಲ್ಲ ಪಿಕ್ಕಲ್ ನಮ್ಮಲ್ಲಿ ಲಭ್ಯವಿದೆ.
ಹಾಂ ಹಾಂ ಓಕೆ ಓಕೆ. ವಿದ್ಯಾರ್ಥಿಗಳಿಗೆ ಏನಾದರೂ ಬಂದರೆ ಸ್ಪೆಷಲ್ ಆಫರ್ ಕೊಡ್ತೀರಾ ಅಥವಾ ಆಫರ್ ಕೊಡ್ತೀರಾ?
ಅದನ್ನು ಕೊಡ್ಬೋದು, ತೊಂದರೆ ಇಲ್ಲ, ಕೊಡ್ಬೋದು.
ಓಕೆ. ಅವ್ರು ಹೇಳ್ತಾ ಇದ್ರು ಒಳಗಡೆ ಕ್ಯಾಬಿನ್ ವ್ಯವಸ್ಥೆ ಕೂಡ ಇದೆ ಅನ್ನುವಂಥದ್ದನ್ನ.
ಇದೆ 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 ಇದೆ.
ಒಳಗಡೆ ಬಂದು ಅವರಿಗೆ ಸಂಜೆ ಹೊತ್ತಿಗೆ ಕೂಡ ಬಂದು ಟೀ ಏನೋ ಕೊಟ್ಕೊಂಡು ಹೋಗ್ಬೋದು ಅನ್ನುವಂಥದ್ದಲ್ವಾ?
ಏನು ವ್ಯವಸ್ಥೆ ಮಾಡಿ ಕೊಡ್ಬೋದು, ಹೋಗ್ಬೋದು. ಮತ್ತು ಮದುವೆ ಇನ್ನಿತರದ ಲೈವ್ ಜ್ಯೂಸಾಗಿ ಪಾಯಸ ಮುಖ್ಯದ ನಮ್ಮ ಮಾಡಿ ಕೊಡ್ತೇವೆ, ವೆಜ್ ಮಾಡಿ ಕೊಡ್ತೇವೆ.
ಓಕೆ. ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡಿ ಕೊಡ್ತೀರಾ? ವೆಜ್ ಕ್ಯಾಟ್ರಿಂಗ್ ವ್ಯವಸ್ಥೆ ಮಾಡಿ ಕೊಡ್ತೀರಾ? Okay sir.
Okay, thanks.
ಸರಿ. ಈ ಒಂದು ಟೀ ಅಂಡ್ ಜ್ಯೂಸ್ ಲ್ಯಾಬ್ನಲ್ಲಿ ಎಲ್ಲವೂ ಇದೆ. ಏನಿದೆ ಏನಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೀವು ನೋಡ್ತಾ ಇರ್ಬೋದು, ನನ್ನ ಫ್ರೆಂಡ್ ಕಡೆ ಐಸ್ ಕ್ರೀಮ್ ಇದೆ, ಜೊತೆಗೆ ಜ್ಯೂಸ್ ಐಟಮ್ಸ್ಗಳಿವೆ, ಜೊತೆಗೆ ನಿಮಗೆ ಮಾಮೂಲಿಯಾಗಿ ಸಿಗ್ತಿರುವಂತಹ ಸಂಜೆಯ ತಿಂಡಿಗಳಿವೆ, ಜೊತೆಗೆ ನಿಮಗೆ ಪಾನಿಪುರಿ, ಮಸಾಲೆ ಪುರಿ ಅಥವಾ ನಿಮಗೆ ಏನೇನು ಬೇಕು ಎಲ್ಲ ಐಟಮ್ಸ್ಗಳು ಕೂಡ ಈ ಒಂದು ಜ್ಯೂಸ್ ಲ್ಯಾಬ್ನಲ್ಲಿ ಸಿಗ್ತಾ ಇರುವಂತಹದ್ದು. ಅವ್ರು ಹೇಳ್ತಾ ಇದ್ರು ಅವಿಲ್ ಮಿಲ್ಕ್ ಅಂತ ನೀವು ಆಲ್ಮೋಸ್ಟ್ ಕೇಳಿರ್ತೀರಾ, sullia ದಲ್ಲಿ ಎಲ್ಲ ಕಡೆ ಅವಿಲ್ ಮಿಲ್ಕ್ ಸಿಗತ್ತೆ. ಆದ್ರೆ ಪಾಲಾಡ ಪಂಚ್ ಅಂತ ಇಲ್ಲಿಯ ಸ್ಪೆಷಲ್. ಅವ್ರು ಹೇಳ್ತಾ ಇದ್ರು ನಾವು ಹೇಳ್ಬಾರ್ದು, ಅದನ್ನ ನಾವು ಸೀಕ್ರೆಟ್ ಅನ್ನ ಬಿಟ್ಕೊಡ್ಬಾರ್ದು, ಯಾವ ರೀತಿ ಮಾಡೋದು ಅನ್ನೋದನ್ನಂತ. ನನ್ನ ಫ್ರೆಂಡ್ ಅಲ್ಲಿ ಅವ್ರು ಇಟ್ಟಿದ್ದಾರೆ ತಂದು. ಈ ರೀತಿ ಇರುತ್ತೆ ಕುಪ್ಪಿ ಗ್ಲಾಸ್ನಲ್ಲಿ ಈ ಒಂದು ಪಾಲಾಡ್ ಪಂಚನ್ನ ನಮಗೆ ಕೊಟ್ಟಿರುವಂತಹದ್ದು. ಟೇಸ್ಟ್ ನೋಡ್ತೀನಿ ಯಾವ ರೀತಿ ಇದೆ ಅಂತ. ಫ್ರಂಟ್ ಅಲ್ಲಿ ಐಸ್ ಕ್ರೀಮ್ ಹಾಕಿದ್ದಾರೆ, ಆವಾಗ್ಲೇ ಇಟ್ಟ ಕಾರಣ ಸ್ವಲ್ಪ ಮೆಲ್ಟ್ ಆಗಿದೆ. ಈ ತರ ಚೆನ್ನಾಗಿದೆ. ಡಿಪ್ ಮಾಡ್ಕೊಂಡು ಒಳಗಡೆ ಇರುವಂತಹ ಎಲ್ಲ ಐಟಮ್ಸ್ ಅನ್ನ ಈ ತರ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು. ಡ್ರೈ ಫ್ರೂಟ್ಸ್ಗಳು ಮಿಕ್ಸ್ ಆಗಿ ಸಿಗತ್ತೆ, ತುಂಬಾನೇ ಚೆನ್ನಾಗಿರುವಂತಹದ್ದು. ಇವಾಗ ಇಲ್ಲಿ ಫ್ಲೇವರ್ ಬಂತು ನನಗೆ, ತಿಂದು ನೋಡ್ತೀನಿ ಯಾವ ತರ ಇದೆ ಅಂತ. ನಿಜವಾಗ್ಲೂ ಚೆನ್ನಾಗಿದೆ. ಅಂದ್ರೆ ಒಳಗಡೆ ನಟ್ಸ್ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ಗಳು ಸಿಕ್ಕಿರುವಂತಹದ್ದು, ತುಂಬಾನೇ ಚೆನ್ನಾಗಿರುವಂತಹದ್ದು. ಬನ್ನಿ ಟ್ರೈ ಮಾಡಿ. ಡೈರೆಕ್ಟ್ ಆಗಿ ಪೈಚಾರಿಗೆ ಬನ್ನಿ, ಪೈಚಾರಿನ ಟೀ ಮತ್ತು ಜ್ಯೂಸ್ ಲ್ಯಾಬಿಗೆ ಬನ್ನಿ. ನಿಮಗಾಗಿ ಸ್ಪೆಷಲ್ ಆಗಿರುವಂತಹ ಐಟಮ್ಗಳು ಕಾಯ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಗ್ಲಾಸ್ನಲ್ಲಿ ಇಲ್ಲಿಯ ಸ್ಪೆಷಲ್ ಒಂದು ಜ್ಯೂಸ್ ಐಸ್ ಕ್ರೀಮ್ ಅನ್ನ ಮಾಡಿರುವಂತಹದ್ದು. ತುಂಬಾನೇ ನೋಡೋದಕ್ಕೂ ತುಂಬಾನೇ ವೆರೈಟಿ ಆಗಿದೆ. ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಪಿಂಕ್ ಕಲರ್ ನಲ್ಲಿ ತುಂಬಾನೇ ವೆರೈಟಿಯಾಗಿ ಮಾಡಿರುವಂತಹದ್ದು. ಆಲ್ಮೋಸ್ಟ್ ನೀವು ನಿಂಬೆ ಹುಳಿ, ಮಾವಿನ ಹಣ್ಣಿನ ಉಪ್ಪಿನಕಾಯಿಗಳನ್ನ ಕೇಳಿರ್ತೀರಾ, ಆದ್ರೆ ಇಲ್ಲಿ ನಿಮಗೆ ಡೇಟ್ಸ್ ಪಿಕ್ಕಲ್ ಸಿಗತ್ತೆ. ನೀವು ನೋಡ್ತಾ ಇರ್ಬೋದು ಡೇಟ್ಸ್ ಪಿಕ್ಕಲ್ ವೆರೈಟಿ ಆಗಿರುವಂತಹ ಒಂದು ಡೇಟ್ಸ್ ಪಿಕ್ಕಲ್ ಸಿಗತ್ತೆ ನಿಮಗಾಗಿ. ತುಂಬಾನೇ ಟೇಸ್ಟಿ ಆಗಿರುವಂತಹ ಈ ಡೇಟ್ಸ್ ಪಿಕ್ಕಲ್ ಬೇಕಿದ್ರೆ ನೀವು ಡೈರೆಕ್ಟ್ ಆಗಿ ಈ ಒಂದು ಜ್ಯೂಸ್ ಲ್ಯಾಬ್ಗೆ ಬರ್ಬೋದು. ಜೊತೆಗೆ ಇಲ್ಲಿ ಸ್ಪೆಷಲ್ ಆಗಿರುವಂತಹ ಅವಿಲ್ ಮಿಲ್ಕ್ ಅನ್ನ ಕೊಟ್ಟಿದ್ದಾರೆ. ಐಸ್ ಕ್ರೀಮ್ ಹಾಕಿ ಬೇಕಾಗಿರುವಂತಹ ಅವಿಲ್ ಮಿಲ್ಕ್ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ ಅವಿಲ್ ಮಿಲ್ಕ್. ಇಲ್ಲಿಯ ಸ್ಪೆಷಲ್ ಅವಿಲ್ ಮಿಲ್ಕ್ ಜೊತೆಗೆ ಇಲ್ಲಿ ಸಂಪೂರ್ಣವಾಗಿ ನಾನ್ ವೆಜ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ನಾನ್ ವೆಜ್ ಕಬಾಬ್ ಇದೆ, ಜೊತೆಗೆ ಪರೋಟ ಕೂಡ ಅಲ್ಲಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಇವತ್ತು ಏನೆಲ್ಲ ಐಟಮ್ಸ್ ಇದೆ ಅನ್ನೋದನ್ನ ನಮಗೆ ಅವರು ಇಲ್ಲಿ ಡಿಸ್ಪ್ಲೇ ಇಟ್ಟು ತೋರಿಸಿರುವಂತಹದ್ದು. ಸ್ಪೆಷಲ್ ಆಗಿರುವಂತಹ ಐಟಮ್ಗಳು ಇಲ್ಲಿ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಅವ್ರು ಹೇಳ್ತಾ ಇದ್ರು, ಈ ಒಂದು ಫಲೋಡಾ ಪಂಚನ್ನ ನಾನು ರಿವೀಲ್ ಮಾಡಲ್ಲ ಯಾವ ರೀತಿ ಮಾಡ್ತೇನೆ ಅನ್ನೋದನ್ನ ಅಂತ. ಹಾಗಾಗಿ ನಾನು ಟೇಸ್ಟ್ ಮಾಡಿದೆ, ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಬನ್ನಿ, ನಾನು ಇದನ್ನೆಲ್ಲ ಕೂಡ ಖಾಲಿ ಮಾಡ್ತೀನಿ. ಖಾಲಿ ಮಾಡಿ ಅವರಿಗೆ ಯಾವ ರೀತಿ ಇದೆ ಅನ್ನೋದನ್ನ ಹೇಳ್ತೀನಿ. ಜೊತೆಗೆ ನೀವು ಕೂಡ ಬಂದು ಈ ಒಂದು ಹುಡುಗರ ಪ್ರಯತ್ನಕ್ಕೆ ಬೆಂಬಲ ಕೊಡಿ, ಜೊತೆಗೆ ಟೇಸ್ಟ್ ಕೂಡ ಯಾವ ರೀತಿ ಇದೆ ಅನ್ನೋದನ್ನ ಹೇಳಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೇಶ್ ವಿತೇಶ್ ಕೋಡಿ, Suddi News Sullia.